ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇದ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ, ಟೈಮ್ ಬಂದು ಸಿಕ್ಸ್ ಆಗಿದೆ. ಇಷ್ಟು ಬೇಗ, ಅದು ಸಂಡೇ ಈ ಚಳಿಲಿ ಯಾಕೆ ಎದ್ದಿದ್ದೀನಿ ಅಂತಂದರೆ, ಯಾಕೂ ಇಲ್ಲ, ನಿದ್ರೆ ಬರ್ತಿರ್ಲಿಲ್ಲ. ಹಂಗಾಗಿ ಎದ್ದು ಬಂದು ಒಂದು ಲೋಟ ಬಿಸಿನೀರು ಇಟ್ಕೊಂಡು ಕುಡಿಯೋಣ ಅಂತ ಬಂದೆ. ಹಾಗೆ ಹಸ್ಬೆಂಡ್ ಕಾಫಿ ಕೂಡ ಮಾಡ್ಕೊಡೋಣ ಅಂತ ಹೇಳಿ ಅಮ್ಮ ಬಂದಿದ್ದಾರೆ. ಅವರಿಗೆ ಒಂದು ಲೋಟ ಮೆಂತೆ ವಾಟರ್ ಕೊಟ್ಟೆ. ಇವಾಗ ಹಸ್ಬೆಂಡ್ಗೆ ಟೀ ಇಟ್ಟಿದ್ದೀನಿ, ಕಾಫಿ ಸಾರಿ ಕಾಫಿ ಇಟ್ಟಿದ್ದೀನಿ. ನಾನು ಬಿಸಿನೀರನ್ನ ಕುಡಿತಾ ಇದ್ದೀನಿ. ನಂಗೊಂದು ಮಾರ್ನಿಂಗ್ ಎದ್ದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಆಗ್ಬಿಟ್ಟಿದೆ. ಅದರಲ್ಲೂ ಈ ಚಳಿಲಂತೂ ಬಿಸಿನೀರು ಬೇಕೇ ಬೇಕು. ಇವಾಗ ಅವ್ರಿಗೆ ಕಾಫಿನೂ ಮಾಡಿಕೊಟ್ಬಿಟ್ಟು ನೆಕ್ಸ್ಟು ಇವತ್ತಿನ ಫುಲ್ ಡೇ ತೋರ್ಸೋಣ ಅಂತ ಅನ್ಕೊಂಡು, ಆದರೆ ಟ್ರೈ ಮಾಡ್ತೀನಿ ಬೆಳಿಗ್ಗೆಯಿಂದ ನನ್ನ ಫುಲ್ ಡೇನೇ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಡೇ ಫುಲ್ಲು ಏನೇನು ಮಾಡ್ತೀನಿ ಅದನ್ನೆಲ್ಲ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಟೂ ಡೇಸಿಂದ ಏನಕ್ಕೆ ವಿಡಿಯೋ ಮಾಡಿಲ್ಲ ಅಂತಂದರೆ, ಯಾಕೋ ಬೇಜಾರು. ಹಾಗೆ ನನ್ನ ಮಕ್ಳಿಗಿಬ್ರಿಗೂ ಹುಷಾರಿರಲಿಲ್ಲ. ನನ್ನ ಮಗಳಿಗೆ ಫಸ್ಟ್ ಹುಷಾರಿರಲಿಲ್ಲ, ಅವಳು ಇವಾಗ ರಿಕವರಿ ಆಗಿದ್ದಾಳೆ. ಈಗ ನನ್ನ ಮಗನಿಗೆ ಹುಷಾರಿಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರಿಗಿಬ್ರು ನೋಡ್ಕೊಳ್ಳೋದೇ ನನಗೆ ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ವಿಡಿಯೋ ಎಲ್ಲ ಬೇಡ ಅಂತ ಹೇಳಿ ಮಾಡ್ಕೊಳ್ಳಿಲ್ಲ. ಮತ್ತು ಮನಸ್ಥಿತಿನೂ ಯಾಕೋ ಸರಿ ಇರಲಿಲ್ಲ. ಇನ್ಮೇಲೆ ನನಗೆ ಎಷ್ಟು ಗೊತ್ತಿದೆ ಅಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪರ್ಫೆಕ್ಟಾಗೆ ಮಾಡ್ತೀನಿ. ನಾನು ದೊಡ್ಡ ವ್ಲಾಗರು ಅಂತ ನಾನೇನು ಹೇಳ್ಕೊಂಡಿಲ್ಲ. ನಾನು ಹೇ ಎಷ್ಟು ಗೊತ್ತಿದೆ ಅಷ್ಟು ಮಾಡ್ತೀನಿ. ಎಷ್ಟೋ ಜನ ನನ್ನ ವಿಡಿಯೋ ನೋಡಿ ನಗ್ತಿದ್ದಾರೆ ಇದಾರಲ್ಲ ನೋಡಿ, ಅವರಿಗೆ ನಾನು ಇಷ್ಟಾರು ಮಾಡ್ತೀನಿ, ಆಗೋ ಅವ್ರಿಗೆ ಅಷ್ಟು ಗೊತ್ತಿಲ್ಲ. ಆದರೂ ಬೇರೆಯವ್ರನ್ನ ನೋಡಿಕೊಂಡು ಹೇಳ್ಸೋದು ಮಾತ್ರ ಅವ್ರಿಗೆ ಗೊತ್ತು ಅಷ್ಟೇ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಅವ್ರು ಇರೋದೇ ಅದಕ್ಕೋಸ್ಕರ. ನೋಡೋಣ, ನಾನು ಯಾವುದೇ ಫೇಮಸ್ ಆಗೋಕ್ಕೆ ವ್ಯೂಸ್ಗೋಸ್ಕರ ಇರ್ಬೋದು, ಅದು ನನ್ನ ಖುಷಿಗೋಸ್ಕರ, ಇದು ಒಂದು ಮೆಮೊರಿಗೋಸ್ಕರ. ನನ್ನ ಲೈಫಲ್ಲಿ ಮುಂದೊಂದು ದಿನ ನಾನು ಹೀಗೆ ಇದ್ದೆ, ಹೀಗೆಲ್ಲ ಮಾಡಿದ್ದೆ ಅನ್ನೋದನ್ನ ನೆನ್ಪಿಟ್ಕೊಳ್ಳೋಕ್ಕೋಸ್ಕರ ಈ ಇದನ್ನ ರೆಕಾರ್ಡ್ ಮಾಡಿಕೊಂಡು ಇಟ್ಕೊಂಡು ಈ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಅದು ಇರುತ್ತಲ್ವಾ. ಸೊ ಹಾಗಾಗಿ ಮಾಡ್ಕೋತಿರೋದಷ್ಟೇ. ಎಲ್ಲ ಥರದ ಜನಗಳಿರ್ತಾರೆ, ಅಂಥವ್ರ ಮಧ್ಯದಲ್ಲಿ ನಾವು ಹೆಂಗಾದರೂ ಬದುಕಬೇಕಲ್ವಾ. ಸೊ ಅದೇ ಬನ್ನಿ, ಇವತ್ತಿನ ತಿಂಡಿ ಹಾಗೆ ಮಧ್ಯಾಹ್ನ ಏನೇನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವತ್ತೇನು ನಿಮಗೆ ಸ್ಪೆಷಲ್ ಆಗಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಫಿ ರೀ, ಕಾಫಿ ರೆಡಿ. ಎಷ್ಟು ಬೇಗ ನಾನು ಒಬ್ಳೇನೋ ಎದ್ಬಿಟ್ಟಿದ್ದೀನಿ, ಬಟ್ ಏನು ಮಾಡೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದಂದರೆ ಸೌಂಡಿಗೆಲ್ಲ ಎದ್ದು ಬಿಡ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಮಾಡ್ಕೊಂಡು ಕಲಸಿ ಇಟ್ಬಿಟ್ಟು ಹೋಗ್ತೀನಿ. ನೆಕ್ಸ್ಟ್ ಬಂದು ತಿಂಡಿ ಮಾಡ್ಕೊತೀನಿ. ಈಗ ತಿಂಡಿ ಮಾಡಲ್ಲ, ಚಪಾತಿಗೇನು ಸಿಂಪಲಾಗಿ ದಾಲ್ ಮಾಡ್ಕೊತೀನಿ. ಬೇಳೆ ದಾಲ್, ಚಪಾತಿ. ಈಗ ಚಪಾತಿ ಹಿಟ್ಟು ಕಲಸಿ ಇಟ್ಬಿಡ್ತೀನಿ. ನೀವು ಕಲ್ಸ್ಕೊಡಲ್ವಾ? ನಿದ್ರೆ ಇನ್ನೂ ಕಂಪ್ಲೀಟ್ ಆಗಿಲ್ವಾ? ಲಂಚ್ ಏನು ಪ್ರಿಪೇರ್ ಮಾಡಲಿ? ಡ್ಯೂಟಿ ಎಷ್ಟು ಗಂಟೆಗೆ? ಟೆನ್ ತರ್ಟಿಗೆ ಹೋಗ್ತೀರಾ? ಬನ್ನಿ ಪ್ಲೀಸ್, ಕಲ್ಸ್ಕೊಡಿ. ನೋಡಿ ಸ್ನೇಹಿತರೆ, ನಮ್ಮ ಹಸ್ಬೆಂಡ್ ಇದೇ ಕತೆ, ನಂಗೇನು ಹೆಲ್ಪ್ ಮಾಡಲ್ಲ. ಜನಗಳು ಕೆಲವ್ರು ಅನ್ಕೋತಾರೆ ಹೆಲ್ಪ್ ಮಾಡ್ತಾರೆ ಅಂತ, ಏನೂ ಹೆಲ್ಪ್ ಮಾಡಲ್ಲ. ಎಷ್ಟೇ ಕೆಲಸಗಳಿದ್ರು ನಾನೊಬ್ಳೇ ಮಾಡಬೇಕು. ನನ್ನ ಗಂಡ ಯಾವತ್ತೂ ಏನೂ ಹೆಲ್ಪ್ ಮಾಡಲ್ಲ. ಹಿಟ್ಟನ್ನು ನೀರು ಹಾಕೊಂಡು ಕಲಸಿ ಇಟ್ಟುಬಿಟ್ಟು ನೆಕ್ಸ್ಟ್ ಇದನ್ನು ಹಾಗೆ ಇದಾಗಲಿ. ವೀಕ್ ಡೇಸ್ ಎಲ್ಲ ಇದ್ರೆ ನನ್ನ ಹಸ್ಬೆಂಡ್ ಕಲ್ಸ್ಕೊಡ್ತಿದ್ರು. ಯಾಕೆ ಹೇಳಿ, ಅವ್ರ ಲಂಚ್ ಬಾಕ್ಸ್ ಲೇಟ್ ಆಗ್ಬಿಡುತ್ತೆ ಅಂತ. ಇವತ್ತು ಹೊಲಿಸ್ಕೊಡ್ಲಿಲ್ಲ, ಲಂಚ್ ಬಾಕ್ಸ್ ಇಲ್ವಲ್ಲ, ಎಷ್ಟೊತ್ತಿಗಾದ್ರೂ ಮಾಡಲಿ, ಇಲ್ಲ ನಾನು ನಿಧಾನಕ್ಕೆ ಅಂತ. ಹಿಟ್ಟು ಕಲಸಾಯ್ತು. ನೆಕ್ಸ್ಟ್ ಬಂದು ಲಟ್ಟಿಸ್ಬೇಕು. ಇವಾಗ ಇದನ್ನು ಮುಚ್ಚಿಡ್ತೀನಿ, ಸ್ವಲ್ಪ ಹೊತ್ತು ಅರಳಬೇಕಂತ ಕಾಯ್ತು. ಸೊ ಹಾಗಾಗಿ ಅದನ್ನ ಪಲ್ಯ ಮಾಡೋಣ ಅಂತ ಹೇಳಿ ತಗೊಬಂದೆ. ನೋಡಿ, ನನ್ಗೆ ಓಪನ್ ಹೊಡ್ಕೊಡಿ ಅಂತ ಹೇಳಿದ್ರೆ ಇದನ್ನ ಹೆಣ್ಮಕ್ಳು ಹೊಡಿಬಾರ್ದು ಅಂತ ಹೇಳ್ತಾರಲ್ಲ, ಸೊ ಹಂಗಾಗಿ ಅವ್ರಿಗೆ ಹೊಡ್ಕೊಬನ್ನಿ ಅಂತ ಹೇಳಿದ್ರೆ ನೋವಾಗುತ್ತೇನೋ ಅಂತ ಮೆತ್ತ ಹೊಡೆದಿದ್ದಾರೆ ಸ್ವಲ್ಪನೇ. ಈಗ ನಾನು ಇದನ್ನ ಕಟ್ ಮಾಡ್ಕೊತೀನಿ. ಬನ್ನಿ, ತೊಳೆದ್ಬಿಟ್ಟು ಒಡಿಸಿದೆ. ಈಗ ಏ ಚಾಕ್ ಗೀಕೆಲ್ಲ ಆಗಲ್ಲ, ಕೂಡ್ಲು ತಕೊಂಡ್ ಚೆನ್ನಾಗಿ ಕೂತ್ಕೊಂಡು ಕೆಳಗಡೆ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಮ್ಮ ಮಾತೃಶ್ರೀ ಅವರು ಬಂದಿದ್ದಾರೆ, ಅವ್ರ ಕೈಲಿ ಇದನ್ನ ಕಟ್ ಮಾಡಕ್ ಕೊಡ್ತೀನಿ. ಕಟ್ ಮಾಡ್ ನೋಡಿ, ನಮ್ಮಮ್ಮ ಕಟ್ ಮಾಡ್ತಿದ್ರೆ, ನನ್ನ ಮಕ್ಳು ಕೂತ್ಕೊಂಡು ನೋಡ್ತಿದ್ದಾರೆ ನಮ್ಮ ಅಜ್ಜಿ ಏನೋ ಮಾಡ್ತಾ ಇದ್ದಾರೆ ಅಂತ. ನನ್ನ ಮಗ ಏನಿದು ಅಂತ ಕೇಳ್ತಿದ್ದಾನೆ ನಮ್ಮ ಅಮ್ಮನ. ಇವಾಗ ಇವ್ರು ಇದು ಕಟ್ ಮಾಡ್ಲಿ, ನಾನು ಅಷ್ಟರಲ್ಲಿ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಏನೇನು ಬೇಕೋ ಅದನ್ನ ಕಟ್ ಮಾಡ್ಕೊತೀನಿ. ಬೇಗ ಬೇಗ ಮಾಡ್ಬಿಡ್ಬೇಕು ಇವತ್ತು, ಮಿಕ್ಕಿದ ಕೆಲಸಗಳಿದಾವೆ. ಎಲ್ಲ ಆಯ್ತು. ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವರಿಗೆ ಒಂದು ನಮಸ್ಕಾರ ಮಾಡಿ ತಿಂಡಿ ಮಾಡೋಣ ಅಂತ ತಲೆನೂ ಕೂದಲು ಆರಿಸಿಲ್ಲ, ಟೈಮ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಬೇಗ ತಿನ್ಕೊಬಿಡೋಣ ಅಂತ ಹೇಳಿ ಬಂದೆ. ಈ ಚಪಾತಿ ಮಾಡೋದು ಯಾವಾಗಲೂ ಲೇಟೇ ಆಗ್ಲೇ ಹತ್ತುವರೆ ಆಗೋಗಿದೆ. ಎಲ್ಲರದು ತಿಂಡಿ ಆಯಿತು, ನಾನು ಒಬ್ಬಳದೇ ಲಾಸ್ಟು. ನೋಡಿ, ಇಷ್ಟೇ ಇಷ್ಟು ಪಲ್ಯ ಮೆಕ್ಕಿದೆ, ಮೂರು ಚಪಾತಿ ಮೆಕ್ಕಿದೆ.
ಹ್ಞೂ ತಿನ್ಕೋತೀನಿ. ನೆಕ್ಸ್ಟು ಬಂದು ಪಾತ್ರೆ ಎಲ್ಲ ತೊಳ್ಕೊಬೇಕು. ಬನ್ನಿ, ಇವಾಗ ತಿಂಡಿ ಮಾಡ್ತೀನಿ. ತಿಂಡಿ ಆದಮೇಲೆ ಸಿಗ್ತೀನಿ. ಬಾಯ್.
ಈ ಥರ ಸೋಕೆಲ್ಲ ನಾನು ಮಾಡಲ್ಲ. ಇವತ್ತು ಮಳೆ ಬಂದ್ಬಿಟ್ಟಿದೆ, ಹೊರಗಡೆ ಬಿಸಿಲಿಲ್ಲ. ನಾನು ಯಾವಾಗಲೂ ನ್ಯಾಚುರಲ್ ಬಿಸಿಲಲ್ಲೇ ಒಣಗಿಸ್ಕೊತೀನಿ, ಕವರ್ ಕಟ್ಬಿಡ್ತೀನಿ. ಬಟ್ ಇವತ್ತು ಸಿಕ್ಕಾಪಟ್ಟೆ ಮಳೆ, ಮಳೆ ಅಂತಲ್ಲ, ಒಂಥರ ಸೈಕ್ಲೋನ್ ಥರ. ಸೊ ಹಂಗಾಗಿ ಬಿಸಿಲಿಲ್ಲ. ಮೊದಲೇ ನನಗೆ ಸ್ವಲ್ಪ ಚಳಿ ಆದರೂ ಶೀತ ಆಗ್ಬಿಡುತ್ತೆ, ನಂಗೆ ಮಾತಾಡೋಕ್ಕೆ ಆಗ್ತಿಲ್ಲ, ಅಷ್ಟು ವಾಯ್ಸ್ ಹೊಂಟೆ ಹೋಗ್ಬಿಡುತ್ತೆ, ಫುಲ್ ಮೂಗೆಲ್ಲ ಕಟ್ಕೊಬಿಡುತ್ತೆ. ಹಾಗಾಗಿ ಆರಿಸ್ಕೊಳ್ಳೋ ಪರಿಸ್ಥಿತಿ ಬರ್ತಿದೆ. ನಾನು ತೊಗೊಂಡಿಲ್ಲ, ಪಾಪ ನನ್ನ ಹಸ್ಬೆಂಡ್ ಏನೋ ಮೊಬೈಲ್ ತೊಗೊಂಡ್ರೆ ಗಿಫ್ಟ್ ಕೊಟ್ಟಂತೆ, ಯಾರೋ ಫಿಲಿಪ್ಸ್ ತಂದೆದು. ಸೊ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಯಾವಾಗಲಾದರೂ ಹಿಂಗೆ ಸಂದರ್ಭ. ನೀರು, ಗೀಸರ್ ನೀರು, ಹಾಗಾಗಿ ಫುಲ್ ಕೂದಲೆಲ್ಲ ಉದುರ್ತಾ ಇದೆ. ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಯ್ತಾ ಇದೆ ಫ್ರೆಂಡ್ಸ್. ಯಾರಾದರೂ ಹೇಳಿ ನನಗೆ ಒಂದು ಒಳ್ಳೆ ಹೇರ್ ಫಾಲ್ ಕಂಟ್ರೋಲ್ ಆಗೋಂಥ ಶಾಂಪೂ, ಎಣ್ಣೆ, ಶಾಂಪೂ ಬೇಡ, ಎಣ್ಣೆ ಹೇಳಿ ಪ್ಲೀಸ್ ದಯವಿಟ್ಟು. ನಿಮಗೆ ಯಾರಾದರೂ ಬೆಳೆಯೋದೇನು ಬೇಡ, ಹೇರ್ ಫಾಲ್ ಕಂಟ್ರೋಲ್ ಆಗೋಂಥ ಎಣ್ಣೆ ಇದ್ದರೆ ಹೇಳಿ. ಇಷ್ಟು ಒಂದಿಷ್ಟ ಆಗೈತೆ. ಆದರೆ ಇದ್ದಾರೆ ಪಾತ್ರೆಗೆ ಬರ್ತಾರೆ ಇಲ್ಲಿ ಮಾರಕ್ಕೆ, ಅವ್ರು ಕೊಟ್ಬಿಟ್ಟು ಪಾತ್ರೆ ತೊಗೊಳೋದು ಅನ್ಕೋತೀನಿ ನನ್ನ ಹಸ್ಬೆಂಡ್ ಬೈತಾರೆ ಅಂತೇಳಿ ನನ್ನ ಆ ಥರ ಸಿಕ್ಕಾಪಟ್ಟೆ ಕೂದಲು ಉದುರುತ್ತೆ. ಹಾಗಾಗಿ ನಾನು ಇದೆಲ್ಲ ಯೂಸ್ ಮಾಡಲ್ಲ. ಇವತ್ತು ಸಿಕ್ಕಾಪಟ್ಟೆ ಮಳೆ, ಮಳೆ ಅಂದರೆ ಸ್ವಲ್ಪ ಸೋನೆ ಥರ ಹಿಡ್ಕೊಬಿಟ್ಟೈತೆ, ಬಿಸಿಲೇ ಇಲ್ಲ. ಹಾಗಾಗಿ ಕೂದಲು ಒಣಗಲ್ಲ. ನಂಗೆ ಶೀತ ಆದರೆ ಕಷ್ಟ, ನನಗೆ ಶೀತ ಆದರೆ ನನ್ನ ಮಗನಿಗೂ ಆಗುತ್ತೆ. ಹೆಣ್ಣು ಶೀತ ಅಂತ ಗೊತ್ತಲ್ಲ ತಾನೇ, ಹುಷಾರಾಗ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಕಂಪ್ಲೀಟಾಗಿ ಏನೂ ಹುಷಾರಾಗಿಲ್ಲ ನನ್ನ ಮಕ್ಕಳು. ನನ್ನ ಮಕ್ಳು ಸ್ವಲ್ಪ ಇವಾಗ ಹುಷಾರಾಗಿದ್ದಾಳೆ, ಅವಳೊಬ್ಳು ಹುಷಾರಾದರೆ ಇಡೀ ಮನೇನೇ ಹುಷಾರಾದಂಗೆ. ಸೊ ಇದೆ ಎತ್ತಿರ್ತೀನಿ, ಲಿಟ್ರೆ ಬಿದ್ದೆ ಎಲ್ಲ. ಇವಾಗ ಇದೆಲ್ಲ ಆಯಿತು. ನೆಕ್ಸ್ಟ್ ಪಾತ್ರೆ ತೊಳ್ಕೊಬೇಕು. ನಾನಿವತ್ತು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇವತ್ತು ಸಂಡೇ ಅಲ್ವಾ, ಏನು ಗೊತ್ತಾ ಏನು ಗೊತ್ತಾ ಪ್ಲ್ಯಾನ್ ಫ್ರೆಂಡ್, ನಾವು ಟ್ವೆಂಟಿ ಡೇಸ್ ಆಗಿತ್ತು ನಾನ್ ವೆಜ್ ಮಾಡಿ ಮನೇಲಿ. ನಾವಂತೂ ತುಂಬಾನೇ ನಾನ್ ವೆಜ್ ಕ್ರೇವಿಂಗ್ಸ್ ಆಗ್ತಾ ಇತ್ತು. ಅದ್ರಲ್ಲಿ ಬೇರೆ ಇವಾಗ ಚಳಿ ಚಳಿ ಅಲ್ವಾ, ಚಿಕನ್ ಮಾಡ್ಕೊಂಡು ತಿನ್ಬೇಕು, ಬಿಸಿ ಬಿಸಿಯಾಗಿ ಏನಾದ್ರು ತಿನ್ಬೇಕು ಅನಿಸ್ತಿತ್ತು. ಅದಕ್ಕೆ ನಾನು ಅವಾಗ ಅವಾಗ ಬನ್ನಿ ಇವಾಗ ಸ್ವಲ್ಪ ಪಾತ್ರೆಗಳು ಮತ್ತೆ ಅಡುಗೆ ಮನೆ ಕ್ಲೀನ್ ಮಾಡ್ಬಿಟ್ಟು ನೆಕ್ಸ್ಟು ಮತ್ತು ಪಾತ್ರೆಗಳಿದ್ದಾವೆ, ಈ ಪಾತ್ರೆಗಳೆಲ್ಲ ತೊಳಿಬೇಕು, ಜೋಡಿಸ್ಬೇಕು. ಅಡುಗೆ ಮನೆ ನೋಡಿ ಎಷ್ಟು ಮೆಸ್ಸಪ್ಪಾಗಿದೆ. ಈ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈ ಕುಂಬಳ.
ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ನನ್ನ ಮಗನೂ ಕೂಡ ಎದ್ಬಿಟ್ಟ. ಅವನೇನು ಅವಾಗವಾಗ ಎದ್ದು ಬಿಡ್ತಾ ಇರ್ತಾನೆ, ಯಾಕೋ ಗೊತ್ತಿಲ್ಲ, ಪಾಪ ಹುಷಾರಿಲ್ವಲ್ಲ, ಅವಾಗವಾಗ ಎದ್ದು ಬಿಡ್ತಾನೆ. ಇವಾಗ ಹಾಲ್ ಕ್ಲೀನ್ ಮಾಡ್ಕೋಬೇಕು. ಹಾಲ್ ಕ್ಲೀನ್ ಮ್ಯಾಟೆಲ್ಲ ಎತ್ಬಿಟ್ಟು ಕಸ ಹೊಡಿಯೋದು ಅಷ್ಟೇ, ಏನಿಲ್ಲ. ಧೂಳೆಲ್ಲ ಇರುತ್ತೆ, ಮಕ್ಕಳೆಲ್ಲ ಆಟ ಆಡ್ತಾರೆ.
ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ಯಾರ ದೃಷ್ಟಿ ಆಯಿತು ಏನೋ, ಜ್ವರ ಬಂದು ಹೆಂಗಾಗ್ಬಿಟ್ಟಿದ್ದಾನೆ ಫುಲ್ಲು. ನನ್ನ ಮಗನಿಗೆ ಮಂಕಾಗ್ಬಿಟ್ಟಿದ್ದಾನೆ. ನನ್ನ ಮುದ್ದಮ್ಮ ಹುಷಾರೇ ಇಲ್ಲ ಮಕ್ಕಳಿಗೆ. ಯಪ್ಪ, ಮಕ್ಳಿಗೆ ಹುಷಾರಿಲ್ಲ ಅಂತಂದ್ರೆ ನೋಡೋಕ್ಕೆ ಆಗಲ್ಲ, ಏನು ಮಾಡೋದು. ಇವಾಗ ನನ್ನ ಮಗ ನಾನು ಸ್ವಲ್ಪ ಹೊತ್ತು ಬೆಚ್ಚ ಮಲ್ಕೋತೀವಿ. ಆಗಲ್ಲ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ ನನಗಂತೂ, ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ತಾ ಇದೆ. ಮೇ ಬಿ ಆಗುತ್ತೆ ಏನೋ, ಗಂಟೆಲ್ಲ ಕೆರೆತ ಬಂದಿದೆ. ಆವಾಗಲೇ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗೋಯ್ತು. ನೋಡೋಣ ನಾ. ಬಾಯ್ ಬಾಯ್ ಎಲ್ಲರಿಗೂ. ಇವಾಗ ಹಸ್ಬೆಂಡ್ ಬಂದರು, ಅವ್ರಿಗೆ ಒಂದು ಲೋಟ ಟೀ ಇಟ್ಕೊಡ್ತೀನಿ. ಜೊತೆಗೆ ಚಿಕನ್ ತಂದಿದ್ದಾರೆ. ಚಿಕನಲ್ಲಿ ಇವತ್ತು ಏನು ಮಾಡೋದು ಅಂತ ಗೊತ್ತಿಲ್ಲ, ಪೆಪ್ಪರ್ ಚಿಕನ್ ಮಾಡೋಣ ಅಂತ ಅಂದ್ಕೊಂಡೆ. ಸಿಸ್ಟರ್ ಥರನೇ ಅವರು ಅವರು ಪೆಪ್ಪರ್ ಚಿಕನ್ ಮಾಡಿ ಅಂತ ಹೇಳಿದರು. ಅದನ್ನು ಮಾಡೋಕ್ಕೆ ಇವತ್ತು ಅಂದ್ಕೊಂಡೆ ಮಾಡೋಣ ಅಂತ, ಬಟ್ ಆಗಲ್ಲ ಇವತ್ತು.
ಏನೋ ಎಲ್ಲ ನಿಮಗೆ
ಏಕೆ ಅಂದರೆ ನಮಗೆ ರೈಸ್ ಜೊತೆಗೆ ಬೇಕು. ಸೊ ಇಲ್ಲ, ಕುಡಿಸ್ಬೇಕು.
ಟಾನಿಕ್ ಕುಡಿಯುತ್ತಾ ನಿಮಗೆ?
ಇವಾಗ ಟೀ ಇಟ್ಕೊಟ್ಬಿಟ್ಟು ಹಸ್ಬೆಂಡ್ಗೆ.
ಪ್ಯಾರಾಸಿಟಮಾಲ್ ಕುಡಿಯಲ್ವಾ?
ಪೆಪ್ಪರ್ ಚಿಕನ್ ಏನಕ್ಕೆ ಮಾಡ್ತಾ ಇಲ್ಲ ಅಂದರೆ ನೆಕ್ಸ್ಟ್ ಯಾವತ್ತಾದರೂ ಮಾಡ್ತೀನಿ.
ಜ್ವರ ಬಂದೈತಲ್ಲ, ಏನ್ ಮಾಡೋದು ಹಿಂಗಾದ್ರೆ ಈಗ?
ಇವತ್ತು ಗ್ರೇವಿ ಏನೂ ಇಲ್ಲ ರೈಸ್ಗೆ. ಸೊ ಹಾಗಾಗಿ ರೈಸ್ಗೆ ನಾನು ಹಸ್ಬೆಂಡ್ ಇಬ್ಬರೇ, ಅದಕ್ಕೆ ಹಾಫ್ ಕೆ ಜಿ ಚಿಕನ್ ತಂದಿದ್ದಾರೆ.
ಹಾ?
ಇನ್ನು ಯಾರೂ ತಿನ್ನಲ್ಲ, ಅವರೆಲ್ಲ ತಿನ್ನೋ ಹಾಗಿಲ್ಲ. ನಾವು ನಾಳೆ ತನಕ, ನಾಳೆ ಮುಗಿದ್ಮೇಲೆ ತಿಂತಾರೆ. ಒಂಬತ್ತು ದಿನ ಪೂಜೆ ಇದೆ, ಹಾಗಾಗಿ ನಾವು ತಿಂತಿರ್ಲಿಲ್ಲ.
ಏನು ಮಾಡ್ತಿದ್ದೀರಾ?
ನಮ್ಮದು ಒಂಬತ್ತು ದಿನ ಮುಗ್ದೋಯ್ತು, ಅವ್ರಿಗಿನ್ನೂ ಮುಗ್ದಿಲ್ಲ. ಹಾಗಾಗಿ ಅಣ್ಣ ಅವರು ಯಾರೂ ತಿನ್ನಲ್ಲ, ಅಮ್ಮ ಅವರು, ನಾವಷ್ಟೇ. ನಾಳೆನೂ ಮಾಡ್ತೀನಿ. ನಾಳೆ ಏನು ಮಾಡ್ತೀನಿ ಅಂತ ನಾಳೆನೇ ಹೇಳ್ತೀನಿ ನಿಮಗೆ. ಇವಾಗ ಟೀ ಕುಡಿದ್ಬಿಟ್ಟು, ಚಳಿ ಸಿಕ್ಕಾಪಟ್ಟೆ ಚಳಿ ಇದೆ ಹೊರಗಡೆ ಅಂತೂ. ವೆದರು ಫುಲ್ಲು ಒಂಥರ ಸೈಕ್ಲೋನ್ ಥರ ಹಿಡ್ಕೊಬಿಟ್ಟಿದೆ. ಹಂಗಾಗಿ ವೆದರ್ಗೆ ಬಿಸಿ ಬಿಸಿ ಚಹಾ ಕುಡಿಯಲ್ಲ, ನನ್ನ ಹಸ್ಬೆಂಡ್ ಕುಡಿತಾರೆ. ಅವ್ರಿಗೆ ಕೊಟ್ಬಿಟ್ಟು ನೆಕ್ಸ್ಟು ನಾನು ಒಂದೂವರೆ ಆಗೋಗಿದೆ, ಒಂದು ಮುಕ್ಕಾಲು ಹೋಗಿದೆ. ಸೊ ಹಂಗಾಗಿ ಇವಾಗ ರೆಸಿಪಿಯನ್ನು ತೋರಿಸಲ್ಲ, ಬೇಗ ಬೇಗ ಮಾಡ್ಕೋತೀನಿ. ಹೆಂಗೆ ಮಾಡೋದು ಅಂತಲೂ ಮಾಡೋದ ನೋಡಿ ಅಷ್ಟೇ. ಚೆನ್ನಾಗಿ ಬಂದರೆ ನಾನು ಇದನ್ನ ಸ್ಪೆಸಿಫಿಕ್ ಆಗಿ ಇದು ರೆಸಿಪಿ ಅಂತ ನಂಗೆ ಗೊತ್ತಿಲ್ಲ ಯಾವ ರೆಸಿಪಿ ಅಂತ, ಸುಮ್ಮನೆ ಏನೋ ಒಂದು ಮಾಡೋಣ ಅಂತ, ಏನು ಹಾಫ್ ಕೆ ಜಿ ಇರೋದನ್ನ ನನ್ನ ಮೈಂಡಲ್ಲಿ ಇರೋದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಹೇಗೆ ಮಾಡೋದು ಅಂತ ತೋರಿಸ್ಕೊತೀನಿ. ಟೀನ ಹಸ್ಬೆಂಡ್ ಕೊಟ್ಬಿಟ್ಟು ಟೀನು ಕೊಟ್ಟೆ. ಇವಾಗ ಇದಕ್ಕೆ ಏನೇನು ಬೇಕು ಅಂತಂದರೆ ಫಸ್ಟು ಚಿಕನ್ ನೇಟ್ ಮಾಡಿಟ್ಟಿದ್ದೀನಿ. ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ coriander powder, garam masala, chicken masala, chilli powder ಹಾಕಿದ್ದೀನಿ ಅಷ್ಟೇ. ಆಮೇಲೆ ಕಸ್ತೂರಿ ಮೇಥಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಸ್ವಲ್ಪ ಮೊಸರು ಹಾಕಿದ್ದೀನಿ, ಮ್ಯಾರಿನೇಷನ್ ಮಾಡಿಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಇದು ನಾಟಿ ಟೊಮೊಟೊ ಸಿಕ್ಕಾಪಟ್ಟೆ ಹುಳಿ ಇರುತ್ತೆ, ಹಾಗಾಗಿ ಒಂದು ಟೊಮೊಟೊ, ಈರುಳ್ಳಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಾಣಲಿ ಕಾದಿದೆ, ಅದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊತಿದ್ದೀನಿ.
ಇವಾಗಿದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಟೊಮೊಟೊನೂ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಲಾಸ್ಟಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ, ಯಾಕೆಂದ್ರೆ ಮತ್ತೆ ಹೇಳಿ ಸೀದೋಗ್ಬಿಡುತ್ತೆ ಅಂತ ಹೇಳಿ ಇವಾಗ ಹಾಕ್ತಾ ಇದ್ದೀನಿ. ಫುಲ್ಲು ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ, ಹಾಗೆ ಇದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ, ಹಾಗೆ ಇದು ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗೋ ತನಕ ಹಿಂಗೆ ಫ್ರೈ ಮಾಡ್ಕೋತೀನಿ. ಈ ಥರ ಆಗಿದೆ. ಇದಕ್ಕೆ ಅವಾಗಲೇ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನ ಹಾಕೋತೀನಿ ಚಿಕನ್. ಇದಕ್ಕೆ ಫ್ರೈ ಆಗಿದೆ ಇದೆಲ್ಲ ನೀಟಾಗಿ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ಇದಕ್ಕೆ ಅವಾಗಲೇ ಮ್ಯಾರಿನೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ದು ಚಿಕನ್ ಕೂಡ ಹಾಕೋತೀನಿ. ನಾವಂತೂ ನಾನ್ ವೆಜ್ ತಿಂದು ಟ್ವೆಂಟಿ ಡೇಸ್ ಮೇಲೆ ಆಗಿತ್ತು. ಟ್ವೆಂಟಿ ಡೇಸ್ಗೆ ನನಗೆ ಒಂದು ಆರು ತಿಂಗಳು ಒಂದು ವರ್ಷ ತಿಂದಷ್ಟು, ಹ್ಞೂ ಆರು ತಿಂಗಳು ಒಂದು ವರ್ಷನೂ ತಿನ್ನೋ ಅಷ್ಟು ಫೀಲ್ ಆಗ್ತಿತ್ತು. ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗ್ತಿತ್ತು. ಈ ಚಳಿಗಾಲಕ್ಕಂತೂ ಪೂಜೆ ಗೀಜೆ ಮಾಡ್ತೀವಲ್ಲ, ಸೊ ಹಂಗಾಗಿ ಒಂಬತ್ತು ದಿನ ತಿನ್ನಂಗಿರ್ಲಿಲ್ಲ. ಸೊ ಒಂಬತ್ತು ದಿನ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಇದ್ದೆ. ನೆನ್ನೆಗೆ ಮುಗೀತು. ಸೊ ಇವತ್ತು ಭಾನುವಾರ ಅಲ್ವಾ, ಆಗ್ತಿರ್ಲಿಲ್ಲ, ಏನಾದ್ರು ತಿನ್ಬೇಕಂತ ಅನ್ನಿಸ್ತಿತ್ತು. ಬಟ್ ಬೇರೆ ಏನು ಮಾಡ್ಕೊಳ್ಳೋದು ಅಂತೇಳಿ chicken half K G chicken ತೊಗೊಂಡು ಬನ್ನಿ ಏನಾದ್ರು ಮಾಡ್ತೀನಿ ಅಂತಂದೆ. ಸೊ ತಂದಿದ್ದಾರೆ. ಸೊ ಹೊಸದಾಗಿ ಏನೋ ಒಂದು ಟ್ರೈ ಮಾಡ್ತಾ ಮಾಡ್ತಿರೋ ನೋಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಹೆಂಗಾಗಿ ಬರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಇದಕ್ಕೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹ್ಞೂ ಅಂತ ಇದೆ. ಟೇಸ್ಟ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಿದೆ. ಇದಕ್ಕೆ ಇದರಲ್ಲಿರೋ ಮಸಾಲೆ ವೇಸ್ಟ್ ಮಾಡಬಾರ್ದಲ್ವಾ, ಸೊ ಹಾಗಾಗಿ ಇದಕ್ಕೆ ನೀರು ಹಾಕೊಂಡು ಚೆನ್ನಾಗಿ ಇದೆಲ್ಲ ಕ್ಲೀನ್ ಮಾಡಿ ನೀಟಾಗೆ ಸೈಡಲ್ಲಿ ಇರೋದೆಲ್ಲ ತಗೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಇದಕ್ಕೆ ಹಾಕ್ಬಿಟ್ಟು ಹ್ಞೂ ಇನ್ನೂ ಸ್ವಲ್ಪ ಇದೆಲ್ಲ ಈ ಊಟ ಟೈಮ್ ನೀರೋಗ್ಬಿಟ್ಟಿದೆ. ಸೊ ಹಂಗಾಗಿ ಇದನ್ನು ಮಾಡಿದ್ದೀನಿ. ಬ್ಯಾಚುಲರ್ ಚಿಕನ್ ಅಂತ ಕನ್ಸಿಡರ್ ಮಾಡ್ಬೋದು ನೀವು. ಇವಾಗ ಇದನ್ನ ನಾನು ಯಾವತ್ತೂ ಈ ಥರ ಮಾಡ್ಕೊಂಡು ತಿನ್ನಲ್ಲಪ್ಪ. ನಾನು ನಾನು ಅಷ್ಟೇ, ನನ್ನ ಹಸ್ಬೆಂಡು ಅಷ್ಟೇ, ಇಷ್ಟೊಂದು ಕಸಿ ಮಿಸಿಯಾಗಿ ತಿನ್ನಲ್ಲ. ಅವ್ರಿಗೆ ಇಷ್ಟ ಆಗಲ್ಲ, ನನಗೆ ನನಗೂ ಇಷ್ಟ ಆಗಲ್ಲ. ಫಸ್ಟ್ ಆಫ್ ಆಲು ನಾವೇನಿದ್ರು ಅಥೆಂಟಿಕ್ ಆಗಿ ನಿಧಾನಕ್ಕೆ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ. ಸೊ ಇವತ್ತು ನನ್ನ ಮಗಳು ಇಲ್ಲ, ನಾನು ಹಸ್ಬೆಂಡ್ ಇಬ್ಬರೇ, ಯಾರೂ ಇಲ್ಲ, ಹಾಗಾಗಿ ಮಾಡಿದ್ದೀನಿ. ಹಾಂ, ಸ್ಮೆಲ್ ಚೆನ್ನಾಗಿದೆ. ಇದಕ್ಕೆ ಇನ್ನೂ ಕೊತ್ತಂಬರಿ ಹಾಕಬೇಕು, ಕರಿಬೇವು ಹಾಕಬೇಕು. ಕರಿಬೇವನ್ನ ಸ್ವಲ್ಪ ಹೊತ್ತಾದ್ಮೇಲೆ ಹಾಕೋಣ ಅಂತೇಳಿ ತೊಳೆದಿಟ್ಕೊಂಡಿದ್ದೀನಿ. ಏಕೆಂದರೆ ಇದು ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಇದೇ ಫ್ಲೇವರ್ ಏನಾದರೂ ಬಂದರೆ ಇದಕ್ಕೆ ಕರಿಬೇವು ಚಿಕನ್ ಅಂತ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಯಿಸ್ತೀನಿ. ಅಷ್ಟು ನಾನು ರೈಸ್ ಕೂಡ ಮಾಡ್ಕೋತೀನಿ. ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗೋಗುತ್ತೆ. ಬೇಯಲಿ, ನಾವು ಅಷ್ಟರಲ್ಲಿ ರೈಸ್ನು ಕೂಡ ಮಾಡ್ಕೊಬಿಡೋಣ.
ಈಗ ನಂಗೆ ಗೊತ್ತು ಗೊತ್ತಿಲ್ಲ, ಟೇಸ್ಟ್ ಮಾಡಬೇಕು. ನೋಡಕ್ ಮಾತ್ರ ಸೂಪರ್ ಆಗಿ ಕಾಣಿಸ್ತಿದೆ, ಸ್ಮೆಲ್ ಅಂತೂ ಆಸಮ್ ಆಗಿದೆ. ನೋಡೋಣ ಹೇಗೆ ಬಂದಿದೆ ಅಂತ ಟೇಸ್ಟ್ ಕೂಡ ಹೇಳ್ತೀನಿ. ಇದೇನೋ ಹೊಸ ತರ ಮಾಡ್ತಾವಳೆ ಅಂತ ನನ್ನ ಹಸ್ಬೆಂಡ್ ಕೂಡ ಬಂದು ನೋಡಿದ್ರು. ನೋಡೋಣ ಅವ್ರನ್ನ. ರೈಸ್ ರೆಡಿ ಆಯಿತು, ಎರಡು ವಿಸಲ್ ಕೂಗ್ತು. ಇದನ್ನು ಆಫ್ ಮಾಡ್ತೀನಿ. ನೆಕ್ಸ್ಟ್ ಇದೊಂದು ಸ್ವಲ್ಪ ಹೊತ್ತು ಬೇಕಷ್ಟೇ, ಮುಗೀತು. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ತಗೊಬಂದು, ಕೊತ್ತಂಬರಿ ಸೊಪ್ಪು ನನ್ನ ಥರ ಬಾಡೋಗ್ಬಿಟ್ಟಿದೆ ಅಲ್ಲ, ನನ್ನ ಹಸ್ಬೆಂಡ್ ಥರ ಬಾಡೋಗ್ಬಿಟ್ಟಿದೆ. ಇರಲಿ, ಇವಾಗ ಅದನ್ನು ತೊಳ್ಕೊಂಡಲ್ಲ ಅಷ್ಟು ಕೊತ್ತಂಬರಿ ಸೊಪ್ಪನ್ನ ಹಿಂಗೆ ಉದುರಿಸ್ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕಲರ್ ಹೇಗಿದೆ, ಆಫ್ ಮಾಡಿಟ್ಟಿದ್ದೀನಿ. ಇದನ್ನ ಇವಾಗ ಕುಕ್ಕರ್ ತಣ್ಣಗಾದ್ಮೇಲೆ ಹಾಕೊಂಡು ತಿನ್ಬೇಕು. ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಕುಂತ್ಕೊ ಕುಂತ್ಕೊ.
ಈ ಚಳಿಗೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಅನ್ನ, ಚಿಕನ್ ಗೊಜ್ಜು. ನನ್ನ ಹಸ್ಬೆಂಡ್ ಜಾಸ್ತಿ ಚಿಕನ್ ತಿನ್ನಲ್ಲ, ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ. ಬನ್ನಿ ಕೇಳೋಣ ಟೇಸ್ಟ್ ಹೇಗಿದೆ ಅಂತ. ಸೂಪರ್. ಹ್ಮ್ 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 ಏನು ವಿಡಿಯೋ ಮಾಡ್ತಿದ್ದೀನಿ ಅಂತಾನೆ. ಅರ್ಜೆಂಟೀನ್ ಚಿಕನ್ ಅಂತ ಇದ್ರ ಹೆಸರು. ಏನು
ಕುಡಿತೇನಾಗಲ್ಲ.
ಫ್ರೆಂಡ್ಸ್, ನನ್ನ ಮಗ ಊಟ ಮಾಡಕ್ ಕೊಡ್ತಾ ಇಲ್ಲ, ಆಮೇಲೆ ಸಿಗ್ತೀನಿ ಊಟ ಆದ್ಮೇಲೆ. ಬಾಯ್ ಬಾ. ಫ್ರೆಂಡ್ಸ್, ಮಸ್ತಾಗಿ ಬಂದಿತ್ತು ಚಿಕನ್, ಏನದು ಕರಿಬೇವು ಚಿಕನ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿ ಬಂದಿತ್ತು. ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ನೀವು ಕೂಡ ಮಾಡ್ಕೊಂತೀನಿ. ಒಂದ್ಸಲ ರೆಸಿಪಿ ಮಾಡ್ತೀನಿ, ಅದನ್ನ ಎಷ್ಟೆಷ್ಟು ಕ್ವಾಂಟಿಟಿಲಿ ಏನೇನು ಹಾಕಿದ್ರೆ ಪರ್ಫೆಕ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಡ್ತೀನಿ. ಇವಾಗಂತೂ ನಿಜವಾಗ್ಲೂ ತುಂಬಾನೇ ಏನಂದ್ರೆ ಟೈಮ್ ಆಗೋಗಿದೆ, ಆ ಬೇಗ ಬೇಗ ಮಾಡ್ಕೋಬೇಕು. ಬಿಸಿ ಬಿಸಿಯಾಗಿ ಏನಾದ್ರು ತಕ್ಷಣಕ್ಕೆ ಮಾಡ್ಕೋಬೇಕಂದ್ರೆ ಇದನ್ನ ಮಾಡ್ಕೋಬಹುದು. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಜಾಸ್ತಿ ಹೊತ್ತೇನು ಮ್ಯಾರಿನೇಷನ್ ಮಾಡಿರೋ ಅವಶ್ಯಕತೆ ಇಲ್ಲ. ಒಂದು ಟೂ ಮಿನಿಟ್ಸ್ ಬಿಫೋರ್ ನಾವೆಲ್ಲ ಕಟ್ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ಮ್ಯಾರಿನೇಷನ್ ಮಾಡಿಟ್ರೆ ನಡೀತೆ, ಏನೂ ಇಲ್ಲ. ಚೆನ್ನಾಗಿತ್ತು ತುಂಬಾನೇ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾನಂತೂ ಇವಾಗ ಬೇರೆ ಪ್ಲ್ಯಾನ್ ಇದೆ, ನೋಡೋಣ ಏನು ಪ್ಲ್ಯಾನ್ ಅಂತ ನೆಕ್ಸ್ಟ್ ಹೇಳ್ತೀನಿ. ಹಾಕಿಟ್ಟಿತ್ತು ತೊಳೆದ್ಬಿಟ್ಟೆ, ಎಲ್ಲಾನು ತೊಳೆದಿಟ್ಟಿದ್ದೀನಿ. ನೆಕ್ಸ್ಟ್ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೊರಗಡೆ ಹೊರಡಬೇಕು. ಹೊರಗಡೆ ಹೋಗ್ಬ ಹೋಗ್ಬೇಕು. ಏನಕ್ಕೆ ಹೋಗ್ತೀವಿ ಅಂತ ಗೊತ್ತಾಗುತ್ತೆ, ಅಲ್ಲೇ ತೋರಿಸ್ತೀನಿ, ಹೇಳ್ತೀನಿ.
ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆ ಇದೆ, ಆದ್ರೂ ಹೊರಗಡೆ ಹೋಗ್ತಾ ಇದೀವಿ. ಎಲ್ಲಿಗೆ ಏನಕ್ಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ.
ಒಬ್ರಿಗೆ ಬ್ಯಾಗ್ ಬಿದ್ದೋಗಿದೆ ಅಂತ. ಫಿಲಮಲ್ಲಿ ಕ್ಲೈಮ್ಯಾಕ್ಸ್ ಹಿಂಗೆ.
ಕೆರೆ ನೋಡಕ್ ಬಂದ್ವಿ ಅಂತ ಅನ್ಕೊಂಡ್ರ ಕೆರೆ ನೋಡಕ್ ಬಂದಿಲ್ಲ. ಇಲ್ಲಿ ಕೆರೆ ವ್ಯೂಸ್ ಚೆನ್ನಾಗಿತ್ತು ಅಂತ ನೋಡಕ್ ಬಂದ್ವಿ ಅಷ್ಟೇ. ನಾವ್ ಬಂದಿದ್ ಬೇರೆ ಡೆಸ್ಟಿನೇಷನ್, ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಇಲ್ಲೇನೆ, ದೂರ ಏನಿಲ್ಲ. ಏನಂತ ಅಲ್ಲಿ ಹೇಳ್ತೀನಿ. ಚೆನ್ನಾಗಿದೆ, ಸೊ ಹಂಗಾಗಿ ವ್ಯೂ ನೋಡೋಣ ಅಂತ ಬಂದ್ವಿ. ನಾವ್ ಇದನ್ನ ನೋಡಕ್ಕೆ ಬಂದಿದ್ದಲ್ಲ. ತುಂಬಾನೇ ಚೆನ್ನಾಗಿದೆ ಪಾರ್ಕ್, ಪಾರ್ಕ್ ತರ ವಾಕ್ ಮಾಡಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ. ನಿಮ್ ಮೈಸೂರಲ್ಲಿ ಕುಕ್ರಳ್ಳಿ ಕೆರೆ ಇದೆಯಲ್ಲ ನೋಡಿ, ಆ ಟೈಪ್ ಇದನ್ನು.
ಅಂತೂ ಇಂತೂ ಡೆಸ್ಟಿನಿ ಏನು ಅಂತ ಇವಾಗ ಗೊತ್ತಾಗುತ್ತೆ. ಅಲ್ಲಿಗೆ ಬಂದ್ವಿ. ಏನೂ ಇಲ್ಲ, ನನ್ನ ಅಣ್ಣನ ಮಗಂದು ಬರ್ತಡೇ ಇತ್ತು ಮೊನ್ನೆ. ಸೊ ಅವತ್ತು ಮಾಡೋಕ್ಕಾಗಲಿಲ್ಲ, ರಜೆ ಇರಲಿಲ್ಲ ಅಂತ ಹೇಳಿ ಅಣ್ಣ ಪೋಸ್ಟ್ಪೋನ್ ಮಾಡಿದರು. ಇವತ್ತು ಮಾಡೋಣ ಅಂತ ಹೇಳಿ, ಸಂಡೇ ಎಲ್ಲರಿಗೂ ರಜೆ ಇರುತ್ತಲ್ಲ, ಹಾಗೆ ಅಮ್ಮ ಕೂಡ ಊರಿಂದನೂ ಬರ್ತಾರೆ ಅಂಥೇಳಿ ಸಂಡೇ ಇಟ್ಕೊಂಡಿದ್ವಿ. ಹಾಗೆ ಚಿಕ್ಕ ಸೆಲೆಬ್ರೇಷನ್ನು, ಪಾಪುಗೆ ತುಂಬ ದೃಷ್ಟಿ ಆಗುತ್ತೆ ಅಂತ ಹೇಳಿ ಜೋರಾಗಿ ಏನೂ ಮಾಡಲಿಲ್ಲ ಅವನಿಗೆ, ಗ್ರ್ಯಾಂಡಾಗಿ. ಅವ್ನು ಮೊದಲೇ ಸ್ವಲ್ಪ ಬೇಗ ಇದಾಗ್ಬಿಡ್ತಾನೆ, ದೃಷ್ಟಿ ಆಗ್ಬಿಡುತ್ತೆ ಅಂತ ಹೇಳಿ ಹಾಗೆ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಮತ್ತು ಸಿಂಪಲ್ಲಾಗೆಲ್ಲ ಕೇಕೆಲ್ಲ ಕಟ್ ಮಾಡಿ ಹೊರಟ್ವಿ. ಹಾಗೆ ಅಣ್ಣ ಅಲ್ಲೇ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಊಟ ಮಾಡೋಕ್ಕೆ ಇನ್ನೂ ಟೈಮ್ ಆಗಿರಲಿಲ್ಲ, ಆರು ಗಂಟೆ ಅಷ್ಟೇ ಆಗಿತ್ತು. ಸೊ ಬೇಡ ಅಂತ ಹೇಳಿ ಸ್ನ್ಯಾಕ್ಸ್ ತಿಂದ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಇದ್ವಲ್ಲ, ಎಲ್ಲರೂ ಸ್ನ್ಯಾಕ್ಸ್ ತೊಗೊಂಡು ತಿಂದ್ಬಿಟ್ಟು ನೆಕ್ಸ್ಟು ಮನೆಗೆ ಹೋಗಿ ಮಾಡ್ಕೊಳ್ಳೋಣ ಏನಾದರೂ ಅಂಥೇಳಿ ಹೊರಟ್ವಿ ಅಲ್ಲಿಂದ. ಈ ಒಂದೇ ನನ್ನ ಮಗಂದು ಬರ್ಡೇ. ಸೊ ಅದನ್ನೇ ಹೇಳ್ತಾ ಇದ್ದೆ, ವಾಯ್ಸು ಇದಾಗಿರಲಿಲ್ಲ, ಅಲ್ಲಿ ಕಲ್ ಜಾಸ್ತಿ ಓಡಾಡ್ತಿತ್ತು, ಹಾಗಾಗಿ ಸೊ ಅಲ್ಲಿ ವಾಯ್ಸ್ ಕ್ಲಿಯರಾಗಿ ಕೇಳಿಸಿರ್ಲಿಲ್ಲ. ನಾನು ಮೈಕ್ ಕೂಡ ತೊಗೊಂಡೋಗಿರಲಿಲ್ಲ. ಎಲ್ಲರೂ ಇವನಿಗೆ ವಿಶ್ ಮಾಡಿ. ನನ್ನ ಮಗ ನೋಡಿ ಹೆಂಗೆ ನೋಡ್ತಾ ಇದ್ದಾನೆ.
ಮನೆಗೆ ಬಂದ್ವಿ. ಪಾಪು ಮಲ್ಕೊಂಡ, ಅಲ್ಲವೇ ಹತ್ಕೊಂಡು ಅಲ್ಲೇ ಬೈಕಲ್ಲೇ ಮಲ್ಕೊಬಿಟ್ಟ. ಅವನನ್ನು ಕರ್ಕೊಬಂದು ಮಲಗಿಸ್ಬಿಟ್ಟು ಇವಾಗ ಎಷ್ಟು ನಾನು ಕೂಡ ಚೇಂಜ್ ಮಾಡ್ಕೋಬೇಕು, ಕೈಕಾಲು ಮುಖ ತೊಳ್ಕೊಬೇಕು. ನಾವು ಮಧ್ಯಾಹ್ನ ಲೇಟ್ ಊಟ ಮಾಡಿದ್ದಕ್ಕೆ ಹೊಟ್ಟೆ ಹಸಿವಾಗಲಿಲ್ಲ. ಅಣ್ಣ ಹೋಟೆಲ್ಗೆ ಹೋಗೋದ ಊಟ ಮಾಡೋಣ ಅಂತಂದರು. ಬೇಡ ಅಂಥೇಳಿ ನಾವು ಸ್ನ್ಯಾಕ್ಸ್ ತಿಂದ್ಕೊಂಡು ಬಂದ್ವಿ. ಇವಾಗ ಊಟ ಏನೂ ಮಾಡಲ್ಲ. ನನ್ನ ಹಸ್ಬೆಂಡ್ ಏನಾದ್ರು ಊಟ ಕೇಳಿದ್ರೆ ಸ್ವಲ್ಪ ಅವ್ರಿಗೆ ರೈಸ್ ಇದೆ, ಅದನ್ನು ಹಾಕ್ಕೊಡ್ತೀನಿ. ಆಮೇಲಿಂದ ಇವಾಗ ತಿನ್ನಲ್ಲ, ನೋಡೋಣ, ಹಸಿವು ಆದರೆ ಊಟ ಹಾಕ್ಕೊಡ್ತೀನಿ. ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಎಲ್ಲ ನನ್ನ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.